Hi guys, ಎಲ್ರಿಗೂ ನಮಸ್ಕಾರ. Welcome back to my new vlog. So hope ಎಲ್ಲರಿಗೂ ಗುರುಪ್ರವೇಶದ ವೀಡಿಯೋ ಎಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಸೊ ಎಲ್ಲ ನೆನ್ನೆ ನಿದ್ದೆ ಮಾಡ್ಕೊಂಡ್ವಿ. ಇವತ್ತು ಏನು ಇವಾಗ ಮನೇದು ಏನೇನೆಲ್ಲ ಐಟಮ್ಸ್ ಅಂದರೆ ಕಿಚನ್ ಸೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬೆಂಗಳೂರಿಂದ ಸುಮಾರು ಐಟಮ್ ತಂದಿದ್ದೆ, ಅದನ್ನೆಲ್ಲ ಇವಾಗ ವಾಶ್ ಮಾಡ್ತಿದ್ದಾರೆ. ಸೊ ಅದಾದಮೇಲೆ ಏನೋ ಕಾಳುಗಳೆಲ್ಲ ಏನೇನಿದೆ ಅದರದ್ದು ಬಾಕ್ಸಿಗೆ ತುಂಬಿಸಿ ನೀಟಾಗಿ ಇಡಬೇಕು. ಸೊ ನಮ್ಮ ಅಮ್ಮನ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ, ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಹಾಕೋ ವೀಡಿಯೋಸ್ ಎಲ್ಲ ನೀವು ನೋಡ್ಬೋದು. ಸೊ ತಡ ಮಾಡೋದು ಬೇಡ, ಬನ್ನಿ ಹೋಗೋಣ.
ಗೃಹ ಪ್ರವೇಶ ಆಗಿ ಅವತ್ತಿನ ದಿನ ನೈಟ್ ಹರಿಕತೆ ಅಂದರೆ ಶನಿ ಮಹಾತ್ಮ ಪೂಜೆ ಇಡ್ಸಿದ್ರಿಂದ ಅವತ್ತು <clears throat> ಯಾರೂ ನಿದ್ದೆ ಮಾಡಿರಲಿಲ್ಲ ಮನೇಲಿ. ಸೊ ಇದು ಅದರ ನೆಕ್ಸ್ಟ್ ಡೇ, ಅವತ್ತು ನೈಟ್ ಬಿಟ್ಟು ಬೆಳಗ್ಗೆ ಪೂಜೆ ಎಲ್ಲ ಮುಗೀತಲ್ಲ, ಅದ್ರ ನೆಕ್ಸ್ಟ್ ಡೇ ದೇವರು ಎಲ್ಲ ಇನ್ನೂ ಹಾಗೆ ತೆಗ್ದಿರಲಿಲ್ಲ, ಹಾಗೆ ಇತ್ತು. ಸೊ ಮನೇಲಿ ಎಲ್ಲರೂ ಮಲಗಿದ್ರು. <clears throat> ನಾನು ನಮ್ಮ ಚಿಂಟಣ್ಣವ್ರ ಮನೆ ಹಿಂದೆಗಡೆ ಮಲಗಿದ್ದೆ. ಸೊ ಬೆಳಗ್ಗೆ ಬಂದು ನೋಡಿದ್ರೆ ನಮ್ಮ ಅಮ್ಮ ಅಂತೂ ಫುಲ್ ಟಯರ್ಡ್ ಆಗಿದ್ರು ಬಿಡಿ, ಯಾಕಂದರೆ ಒಂದು ನಿಮಿಷ ಕಣ್ಮುಚ್ಚಿಲ್ಲ 3-4 ಡೇಸಿಂದನೂ. ಹಾಗಾಗಿ ಅಮ್ಮನೂ ಫುಲ್ ಫ್ಲ್ಯಾಟು, <clears throat> decoration ಎಲ್ಲ ಹೆಂಗಿತ್ತು ಹಂಗಂಗೆ ಇತ್ತು. ಪಾಪ ಎಲ್ಲರೂ ಮಲಗಿದ್ರು. ನಾನಿದು ವೀಡಿಯೋ ಮಾಡಿದ್ದು ಮಧ್ಯಾಹ್ನ 1:30 2 ಗಂಟೆಲೇನೋ. ಸೊ ಇದೆಲ್ಲ ಏನೂ ತೆಗ್ದಿರಲಿಲ್ಲ, ಪೂಜೆ ಐಟಮ್ಸ್ ಎಲ್ಲ ಹಾಗೆ ಇತ್ತು. ಎಲ್ಲ ಮಲಗಿದ್ರಲ್ಲ, ಹಾಗೆ ಒಂದು ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಕ್ಲಿಪ್ಪಿಂಗ್ ತೊಗೊಂಡೆ.
ನೋಡಿ,
ಎಣ್ಣೆ ಹಂಗೆ ಬಾಕ್ಸ್ ಇಟ್ಬಿಡವ ಅಲ್ಲಿ ಇರೋದು ಈಚೆ ಕಡೆ ಇರೋದು ಖರ್ಚಾಕಿ.
ಅವೇ ಮಾಡ್ಕೊಳ್ರಿ ಎಲ್ಲ.
ಏನಮ್ಮ?
ಮಗ.
ಏನೇ ತೊಗೊಂಡು ಬಂದರೂ ಸ್ವಲ್ಪ ಐಟಮ್ಸ್ ಮಿಸ್ ಆಗಿತ್ತು, ಹಾಗಾಗಿ ವಿಶಾಲ್ ಮಾರ್ಟಿಗೆ ಬಂದ್ವಿ.
ಸೊ ಗೈಸ್, ಇವಾಗ ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡೋಗ್ಬೇಕಾಗಿತ್ತು. ನಾನು ಬೆಂಗಳೂರಿಂದ ತೊಗೊಂಡು ಬಂದಿದ್ದೆ ಡಿಮಾರ್ಟಿಂದ. ಅಂದರೆ ಅದು ಏನು ಮನೇಲಿ ಏನಂತಾರೆ ಅದಕ್ಕೆ, ಐಟಮ್ಸ್ ಅಂದರೆ ಕಿಚನ್ ಐಟಮ್ಸ್ ಎಲ್ಲ ಇಡೋದಕ್ಕೆ ಬಾಕ್ಸಸ್ ಬರುತ್ತಲ್ಲ ಅದು. ಸೊ ಇನ್ನೂ ಸ್ವಲ್ಪ ಖಾಲಿಯಾಗಿದೆ, ಅಂದರೆ ಫುಲ್ ಆಗೋಯ್ತು, ಎಲ್ಲ ಜೋಡಿಸ್ತಾ ಇದ್ದಾರೆ. ಅದನ್ನು ತೊಗೊಂಡೋಗೋಣ ಅಂತ ಬಂದಿದ್ದೀನಿ. ಇನ್ನೂ ಸ್ವಲ್ಪ ಐಟಮ್ಸ್ ಇದೆ. ಸೊ ಇಲ್ಲಿ ಕಾರ್ ಪಾರ್ಕ್ ಮಾಡ್ತಿದ್ವಿ, ಹೋಗೋಣ ಬನ್ನಿ.
ಸೊ ಮನೇಲಿ ಆಲ್ರೆಡಿ ಎಲ್ಲ ಇನ್ನು ಕಾಳುಗಳನ್ನೆಲ್ಲ ತುಂಬಿಸ್ತಾಯಿದ್ರು. ನಾನು ತೊಗೊಂಡು ಬಂದಿದ್ದೆ ಒಂದು 2 ಸೆಟ್ಟು, ಅಂದರೆ 2 ಡಜನು, ಬಟ್ ಆದರೂ ಸಾಕಾಗಲಿಲ್ಲ. ಹಾಗಾಗಿ ಸಡನ್ನಾಗೆ ಬಂದು ಮತ್ತೆ ಶಾಪ್ ಮಾಡಿದ್ದು, ಇಲ್ಲಾಂದರೆ ಮತ್ತೆ ಹಾಕೋಕ್ಕಾಗೋದಿಲ್ಲ ಅಂತ. ಇಲ್ಲಿಗೆ ಏನಾದರೂ ಒಂದು ವಸ್ತು ತೊಗೊಳಕ್ಕೆ ಬಂದರೆ ಫುಲ್ಲು ಟ್ಯಾಕ್ಸ್ ಬಿಡುತ್ತೆ, ಮತ್ತೆ ಅದು ಇದು ಅಂತ ಮತ್ತೆ ಶಾಪ್ ಮಾಡಿದ್ದು. ಒಂದು 10 ಸತಿ ಬಂದಿದ್ದೀವಿ, ಆವಾಗಲೂ ಫುಲ್ ಫುಲ್ ತೊಗೊಂಡೋಗಿದ್ದೀವಿ. ಸೊ ಮನೆಗೆ ಬಂದು ಕೊಟ್ಟು ಇವಾಗ ನಾನು ಬೆಂಗಳೂರಿಂದ ಸ್ವಲ್ಪ ಎಮ್ ಕೆಫೆನಿಂದ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೆ, ಬಾಡಿ ವಾಶ್ನೆಲ್ಲ. ನಾನು ಯೂಸ್ ಮಾಡೋದು ಬಂದ್ಬಿಟ್ಟು ಬಾತ್ ಆ್ಯಂಡ್ ಬಾಡಿ ವರ್ಕ್ಸ್ದು. ಬಟ್ ಆದರೆ ಇಲ್ಲಿ ಅಪ್ಪ ಅಮ್ಮಂಗೆ ನೋಡೋಣ ಫಸ್ಟ್ ಟ್ರಯಲ್ ಮಾಡಲಿ ಅಂತ ಇದನ್ನು ತರಿಸ್ಕೊಟ್ಟೆ.
ಸೊ ಗೈಸ್, ವಿಶಾಲ್ ಮಾರ್ಟಿಂದ ಬಂದ್ವಿ, ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡ್ವಿ. ನನ್ನ ಫ್ರೆಂಡ್ಸ್ ಏನು ಬ್ಯಾಂಗ್ಳೂರಿಂದೆಲ್ಲ ಬಂದಿದ್ದರು, ಅವ್ರು ಇವಾಗ ಹೋದರು ಜಸ್ಟು. ಖುಷಿ ಆಯಿತು. ಪಾಪ ಎಲ್ಲ ಅವ್ರಿಗೆ ಹೋಗೋಕ್ಕೆ ಅಂದರೆ ಇಷ್ಟ ಇರಲಿಲ್ಲ. 3-4 ಡೇಸ್ ಎಲ್ಲರೂ ಲೀವ್ ಹಾಕ್ಕೊಂಡು ಬಂದಿದ್ದರು ಕಂಟಿನ್ಯೂಸು. ಸೊ ಚೆನ್ನಾಗಿತ್ತು. ಇವಾಗ ಅವ್ರು ಹೋದರು. ಈಗ ಮತ್ತೆ ಈಗ ಏನೇನು ಕೆಲಸ ಇದೆ ಅದು ಮತ್ತೆ ಶುರು ಮಾಡ್ಕೊಳ್ಬೇಕು. ಸೊ ಇಲ್ಲಿ ನೋಡಿ, ಇದೊಂಥರ ತುಳಸಿ ಕಟ್ಟೆ ಮಾತ್ರ ಸಕ್ಕತ್ತಾಗಿ ಬಂದಿದೆ. ಆಮೇಲೆ ತುಳಸಿ ಕಟ್ಟೆ ದೇವ್ರ ಮನೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಕಿಚನ್ ಅಷ್ಟೇ, ಎಲ್ಲ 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 ಇಷ್ಟ ಆಯಿತು. ಸೊ ಬನ್ನಿ ಹೋಗೋಣ.
ಅದ್ರ ಜೊತೆ ಕಾಲು ಸರಿ ಬರ್ತಾರೆ, ಇಲ್ಲಿ ತುಂಬಿಟ್ಟಿರೋದಿದ್ದಾವೆ ಆ ಕಾಲು ಜೊತೆ ಇದೊಂದು.
ಇವ್ರು ತೆಗೀರಿಲ್ಲ, ಅವ್ರು ಹೊರಟೋದ್ರಲ್ಲ. ಹೇಮಾಂಟಿ ಹೇಮಾಂಟಿ ಇವೆಲ್ಲ ಇದಕ್ಕೆ ಬರ್ತಿಲ್ಲ ಈಗ. ಟಿವಿಲಿ ಬರ್ತಿಲ್ಲ.
ಸೊ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಆಲ್ರೆಡಿ ರಾತ್ರಿ ಆಗೋಗ್ಬಿಟ್ಟಿತ್ತು. ದೇವ್ರದ್ದು ಒಳಗಡೆ ಎಲ್ಲ ಏನು ಕೂರಿಸಿದ್ರು ಅದನ್ನೆಲ್ಲ ತೆಗೆದ್ರು. ಹೂವುಗಳನ್ನೆಲ್ಲ ಸ್ವಲ್ಪ ಅಕ್ಕಪಕ್ಕದ ಮನೆ ಕೇಳಿದರು, ಪೂಜೆ ಅಂದರೆ ದೇವ್ರಿಗೆ ಕೂರಿಸಿದ್ದು, ಅದನ್ನೆಲ್ಲ ಸ್ವಲ್ಪ ಕೊಟ್ಟು ಮತ್ತೆ ಇಲ್ಲೆಲ್ಲ ಮುಂದೆಗಡೆ ಸ್ವಲ್ಪ ಹಾಕಿದ್ವಿ. ಸೊ ಈವ್ನಿಂಗ್ ಈ ಥರ ಇತ್ತು. ಇನ್ನೂ ಮತ್ತೆ ಇಲ್ಲಿ ಹೊರಗಡೆ ಏನು ಡೆಕೋರೇಷನ್ ಮಾಡಿದರು, ಇದು ಬಟ್ಟೆ ಎಲ್ಲ ಬಿಟ್ಟು ಅವರಿನ್ನೂ ಬಂದು ತೊಗೊಂಡೋಗಿರಲಿಲ್ಲ. ಸೊ ಹಾಗಾಗಿ ಅದೊಂದು ಪೆಂಡಿಂಗ್ ಇತ್ತು. ನಾವಂತೂ ಮನೆ ಸೆಟ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಆಯಿತು. ನೋಡ್ಬೋದು, ಇಲ್ಲಿ ದೇವ್ರು ಕೂರಿಸಿದ್ದು, ಇಲ್ಲಿ ತೆಗೆದ್ರು ಎಲ್ಲ ಬಂದು ಪೂಜೆ ಅಂದರೆ ಭಟ್ರು ಎಲ್ಲ ಬಂದು ತೊಗೊಂಡೋಗಿದ್ರು. ನಾನು ಆ್ಯಕ್ಚುಲಿ ಇರಲಿಲ್ಲ, ಏನು ನಂದು ಏನು ಹೊರ್ಗಡೆ ಎಲ್ಲ ಟೌನಿಗೆ ಹೋಗಿದ್ದೆ, ಏನೋ ಸ್ವಲ್ಪ ತರದಿತ್ತು ಅಂತ. ಅಷ್ಟರಲ್ಲಿ ಬಂದು ಎಲ್ಲ ಬಿಚ್ಚಿ ಹೂವೆಲ್ಲ ಕೊಟ್ಟು ಹೋಗಿದ್ರು. ಸೊ ಈ ಹೂವು ಕೆಲವೊಂದು ಮಿಕ್ಕಿದ್ದೆಲ್ಲ ಮತ್ತು ದೇವ್ರ ಕಳಶ ತೆಗ್ದಿದ್ದು ನೋಡಿ, ಬೆಳ್ಳಿ ಸಾಮಾನೆಲ್ಲ. ಸೊ ಇಲ್ಲೇ ಇಟ್ಟಿದ್ವಿ, ಅಂದರೆ ಇನ್ನೂ ಏನೂ ಕ್ಲೀನ್ ಮಾಡಿರಲಿಲ್ಲ. ಇದು ಅಷ್ಟೇ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಬೆಳ್ಳಿ ವೆಂಕಟೇಶ್ವರ ದೇವರು. ಈ ಸತಿ ಎಲ್ಲ ಹೆಂಗೆ ಹೆಂಗೆ ಬೇಕು ಹಿಂಗೆ ಬೇಕು ಅಂತ ಹೇಳಿ ಎಲ್ಲ ಮಾಡಿಸ್ಕೊಂಡಿದ್ದು. ಸೊ ಹಾಗಾಗಿ ಇವಾಗ ಏನಿದೆ ಅದನ್ನೆಲ್ಲ ಐಟಮ್ಸ್ಗಳನ್ನೆಲ್ಲ ಕ್ಲೀನ್ ಮಾಡಬೇಕು, ಬೆಳ್ಳಿ ಐಟಮ್ಸು. ಅದಾದಮೇಲೆ ಸೊ ಇಷ್ಟು ಈ ಥರ ಇತ್ತು. ಎಲ್ಲ ದೇವ್ರನ್ನೆಲ್ಲ ತೆಗೆದ್ಮೇಲೆ ಈ ಥರ ಆಗಿತ್ತು ಮನೆ. ಹಾಗೆ ಅಜ್ಜಿ ಬೆಳಗ್ಗೆ ದೃಷ್ಟಿ ತೆಗೆದಿದ್ರು, ಅದು ಕ್ಲಿಪ್ಪಿಂಗ್ ಮರ್ತೋಗ್ಬಿಟ್ಟಿದ್ದೆ. ಸೊ ಫಂಕ್ಷನ್ ಆಗಿತ್ತಲ್ಲ, ದೃಷ್ಟಿ ತೆಗ್ದಿರಲಿಲ್ಲ, ಆಮೇಲೆ ದೃಷ್ಟಿ ತೆಗೆದ್ರು. ವಾರ್ಡ್ರೂಮ್ಗಳೆಲ್ಲ ಸೆಟ್ ಮಾಡ್ತಿದ್ವಿ, ಅಂದರೆ ಬಟ್ಟೆಗಳೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಇಟ್ಟಿದ್ವಲ್ಲ, ಇವತ್ತು ತೊಗೊಂಡು ಬಂದಿದ್ದೀವಿ. ಸೊ ಅದನ್ನೆಲ್ಲ ಮಡ್ಚಿ ಮಡ್ಚಿ ಇವಾಗ ನೀಟಾಗಿ ಆ ಜಾಗಕ್ಕೆ ಸೇರಿಸ್ಬೇಕು. ಸೊ ಎಲ್ಲರೂ ಬಂದ್ಯಾರ, ನಮ್ಮ ಅಕ್ಕ, ಅಜ್ಜಿ, ಅಮ್ಮ, ಹಾಯ್, ಇವರೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಒಂದೊಂದೇ ಜೋಡಿಸ್ಬೇಕು. ಸೊ ಬನ್ನಿ ಯಾವ ಥರ ಇರುತ್ತೆ ನೋಡೋಣ. ಸಿಕ್ಕಾಪಟ್ಟೆ ಬಟ್ಟೆಗಳಿದೆ, ಗೊತ್ತಿಲ್ಲ ಯಾವ ಥರ ಎಷ್ಟೊತ್ತಾಗುತ್ತೆ ಅಂತ. So keep watching.
3 ದಿನ ಆಗುತ್ತೆ.
ಇವಾಗ ಇಲ್ಲಿ ಇಷ್ಟು ಮಡ್ಚಿಟ್ಟಿದ್ದಾರೆ ಬಟ್ಟೆ.
ಇದು ಇಲ್ಲಿ ಬ್ಯಾಗ್ ಹಾಕ್ಲಂಗ.
ಎಲ್ಲ ಗಂಟು ಕಟ್ಟಿ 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 ಇಟ್ಟಿದ್ವಿ.
ಅಲ್ಲೇ ಜಲ್ದಿ ಇಟ್ಲ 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 ಬಂದು ತಂದು ಇಟ್ಕೊ.
ಓ, ಏನು ಮಾಡ್ತಿದ್ದೀರಾ? ನೋಡಿ ಇಷ್ಟು ಬಟ್ಟೆಗಳು,
Teddy bear.
Teddy bear.
Hi hi.
So
ಇಲ್ಲಿ ಬಿಡುತ್ತಿರ್ಲಿ ಇದೆಲ್ಲ ಪಾತ್ರೆ.
ಚೆನ್ನಾಗಿಲ್ಲ. ಹೇಳ್ತೀನಿ. ಹ್ಞೂ ಹ್ಞೂ ಹ್ಞೂ.
BJ ಸ್ಕೂಲಲ್ಲಿ ಓದ್ತಾಳೆ ಇವಳು, ನೋಡಿ ಹೆಂಗ್ ಮಾತಾಡ್ತಾಳೆ.
ರೆಕಾರ್ಡ್ ಆಯ್ತು.
ಏನೋ ಗುಂಡ, ಏನು ಕೆಲಸ ಮಾಡ್ದ? ತಿಂಡಿ ಇಸ್ಕೊಂಬಾ. ಇನ್ನು ಬಟ್ಟೆ ಮಡ್ಚೋದ್ರಲ್ಲೇ ಟೈಮ್ ಆಗ್ತದೆ. ಸೊ ಹಾಗೆ ಇವಾಗ ಮೇಲ್ಗಡೆ ತೊಗೊಂಡೋಗಿ ಎಲ್ಲ ಜೋಡಿಸ್ಬೇಕು. ಸೊ ಹಾಗೆ ಸುಮ್ಮನೆ ಮಲಗಿದ್ದೀವಿ. ಇಲ್ಲೊಂಥರ ಮಲ್ಗಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ಸೊ ಎಲ್ಲ ಒಂದೊಂದೇ ಒಂದೊಂದೇ ಇವಾಗ ಮೇಲೆ ಕಳಿಸ್ಬೇಕು. ಮಡಿಸ್ತಾ ಇದ್ದಾರೆ ನಮ್ಮಕ್ಕ. ಇವಾಗ ಹೋಗಿ ಒಳಗೋಗಿ ಫುಲ್ಲು ಕೆಲಸ ಮುಗಿಸೋಣ. ಸೊ ನಾವಿನ್ನೂ ಇನ್ನೂ ಒಳಗಡೆ ನಾವು ಇನ್ನೂ ಗ್ಯಾಸ್ ಕನೆಕ್ಷನ್ ಕೊಡಿಸಿಲ್ಲ, ಹಾಗಾಗಿ ಇಲ್ಲೇ ಹೊರಗಡೆ ಮಾಡ್ತಾಯಿದ್ದೀವಿ. ಸೊ ಇಲ್ಲೆಲ್ಲ ತೊಗೊಂಡು ಇಟ್ಕೊಂಡಿದ್ದೀವಿ. ಈಗ ಜಸ್ಟ್ ಫ್ರೆಂಚ್ ಫ್ರೈಸ್ ಮಾಡೋದೇ, ತಿಂತಾ ಇರೋದೆ. ಏನಂತೀರಾ? ಹ್ಞೂ.
ಹಾಯ್.
ಹಿಂಗೆ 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 ಗುಂಡ ಫ್ರೆಂಚ್ ಫ್ರೈಸ್ ಒಂದು ಪ್ಲೇಟಿಗೆ 500 ರೂಪಾಯಿ. ಇಬ್ರು 1000 ರೂಪಾಯಿ ತಗೊಬನ್ನಿ, ಯಾಕಂದರೆ ನಾನು ಮಾಡಿರೋದಕ್ಕೆ. ಅರ್ಥ ಆಯ್ತಾ? ಸೊ ಗೈಸ್, ಇವಾಗ ಇಲ್ಲಿ ಫ್ರೆಂಚ್ ಫ್ರೈಸ್ ರೆಡಿಯಾಗಿದೆ. ಫ್ರೆಂಚ್ ಫ್ರೈಸ್ ತಿನ್ನೋಕ್ಕೆ ರೆಡಿನಾ? ಆದರೆ ನಿಮಗಿಲ್ಲ, ನೀವು ಮಕ್ಕಳು.
ಇಲ್ಲ ಇಲ್ಲ.
ಇಲ್ಲ. ಸೊ ನಾವೇ ಮಾಡಿರೋದು. ಇಲ್ಲಿ ಮಂಚ ಕೂಡ ಬಂದಿದೆ, ಮಂಚ ಫಿಕ್ಸ್ ಆಗಬೇಕು. ನೋಡೋಣ ಬನ್ನಿ. ಗುಂಡ.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಆಮೇಲೆ?
ಟೇಸ್ಟಿ ಆಗಿತ್ತು.
ಟೇಸ್ಟಿ ಆಗಿತ್ತಾ? ಹೆಂಗಿತ್ತೆ?
ಸೂಪರ್.
ಸೂಪರ್ ಸೂಪರ್ ಆಗಿತ್ತಾ? ಆಯಿತು, ಎಲ್ಲ ತಿಂದು ಖಾಲಿ ಮಾಡಿದ್ರು. ಇವಾಗ ಇಬ್ಬರು 1000 ರೂಪಾಯಿ ಕೊಡ್ತಾರೆ. ಒಂದು ಪ್ಲೇಟಿಗೆ 500 ರೂಪಾಯಿ ನಾನು ಮಾಡಿರೋದಕ್ಕೆ.
ಇಲ್ಲಿ ಕೊಡಲ್ಲ.
ಕೊಡಬೇಕು.
ಇಲ್ಲ.
ಅವತ್ತಿನ ದಿನ ಸಂಜೆನೇ ನಮ್ಮ ಊರಿಂದ ದೇವಸ್ಥಾನದ ಗಣಪತಿ ಬಿಡ್ತಾಯಿದ್ರು. ಸೊ ಗಣಪತಿ ಕೂಡ ಬಂದಿತ್ತು. ಈ ಸತಿ ಪ್ರತಿ ವರ್ಷ ಗಣಪತಿ ಹಬ್ಬದ ಟೈಮಲ್ಲಿ ಇರೋದಿಲ್ಲ ಅಥವಾ ಬಿಡೋ ಟೈಮಲ್ಲಿ ಇರೋದಿಲ್ಲ. ಈ ಸತಿ ಎಲ್ಲ ಒಂದೇ ಸತಿ ಆಯಿತು. ಸೊ ಖುಷಿ ಆಯಿತು. ಇವಾಗ ಇನ್ನು ಸ್ಟುಡಿಯೋ ಹತ್ರ ಹೋಗಬೇಕು. ಸೊ ಗೃಹ ಪ್ರವೇಶದ್ದು ಹೈಲೈಟ್ಸ್ ಎಲ್ಲ ಬಂದಿದೆಯಂತೆ. ಹಾಗೆ ಆಲ್ಬಮ್ ಕೂಡ ಸೆಟ್ ಮಾಡಬೇಕು, ಅಂದರೆ ಆಲ್ಬಮಿಗೆ ಫೋಟೋ ಸೆಲೆಕ್ಷನ್ ಎಲ್ಲ ಮಾಡಬೇಕು. ಸೊ ಹಾಗಾಗಿ ಇವಾಗ ಕಾಲ್ ಮಾಡಿದರು, ಇವಾಗ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ ಯಾವ ಯಾವ ಥರ ಫೋಟೋಸ್ ಬಂದಿದೆ ಅಂತ. ಸೊ ಬನ್ನಿ ಹೋಗೋಣ. ಸೊ ಬಂದೆ, ಇಲ್ಲಿ ಫೋಟೋಸ್ ಎಲ್ಲ ತೋರಿಸ್ತಾ ಇದ್ರು. ಆ್ಯಕ್ಚುಲಿ ನಾನು ನನ್ನ ಕ್ಯಾಮ್ರಾದಿಂದ ತೆಗ್ದಿರೋದಕ್ಕೆ ಅಷ್ಟು ಗೊತ್ತಾಗ್ತಾ ಇಲ್ಲ, ಬಟ್ ಆದರೆ ಫೋಟೋ ಮಾತ್ರ ಸಖತ್ತಾಗಿ ಬಂದಿದೆ. ನಾನೆಲ್ಲ ಸಿನಿಮ್ಯಾಟಿಕ್ಕೇ ಹೇಳಿದ್ದು. ಸೊ ಏನು ಎಡಿಟಿಂಗ್ ಬೇಡ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಫೋಟೋ ನಾವೇ ಹೇಳ್ಬಾರ್ದು, ಬಟ್ ಆದರೆ ಇನ್ನೂ ಯಾವಾಗ ಅಪ್ಲೋಡ್ ಮಾಡ್ತೀನೋ ಅಂತ ಕಾಯ್ತಾ ಇದ್ದೀನಿ, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿದೆ ಫೋಟೋಸು.
ಸೊ ರಾಕ್ ಫೋಟೋಗ್ರಫಿ, ಇವ್ರ ಹೆಸರು ರಂಜಿತ್ ಅಂತ. ಸೊ ತುಂಬ ಚೆನ್ನಾಗಿ, ಇದೇನು ಪ್ರಮೋಷನ್ ಅಲ್ಲ, ಬಟ್ ನನಗೆ ಕೆಲಸ ಇಷ್ಟ ಆಗಿರೋದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದೆಲ್ಲ ಸಿಕ್ಕಿದ ತಕ್ಷಣ ನಾನು ಇನ್ಸ್ಟಾಗ್ರಾಮಲ್ಲಿ ನೀವು ಯಾರು ನನ್ನ ಫಾಲೋ ಮಾಡ್ತಿದ್ದೀರೋ ಆಲ್ರೆಡಿ ರೀಲ್ಸ್ ಎಲ್ಲ ನಾನು ಶೇರ್ ಮಾಡಿದ್ದೀನಿ. ಸೊ ಹೋಗಿ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಬೇರೆ ವ್ಲಾಗಲ್ಲಿ ತೋರಿಸ್ತೀನಿ ಏನಾಯಿತು ಎತ್ತ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಜಾಸ್ತಿ ಮಾತಾಡೋದು ಬೇಡ. So thank you so much, bye.